Siddaramaiah ಮತ್ತು ಡಿಕೆ ಶಿವಕುಮಾರ್ ಟೀಮ್ ನಡೆಸ್ತಾ ಇರುವಂತಹ ಕುರ್ಚಿ ಕದನ ಸದ್ಯಕ್ಕೆ ನಿಲ್ಲುವಂತೆ ಕಾಣಿಸ್ತಾ ಇಲ್ಲ. ಒಮ್ಮೆ ಸಿದ್ದರಾಮಯ್ಯ ಮತ್ತೊಮ್ಮೆ ಡಿಕೆಶಿ ಈ ರೇಸ್ನಲ್ಲಿ ಮೇಲುಗೈಯನ್ನ ಪಡಿತಾ ಇರೋದು ನಾವೆಲ್ಲರೂ ಸಹ ನೋಡ್ತಾನೆ ಇದ್ದೀವಿ. ನಿನ್ನೆ ಸಿದ್ದರಾಮಯ್ಯ ನಡೆಸಿದಂತಹ ಮಂತ್ರಿಗಳ ಜೊತೆಗಿನ ಡಿನ್ನರ್ ಪಾರ್ಟಿ ಮತ್ತಿತರ ತಂತ್ರಗಳಿಗೆ ಡಿಕೆಶಿ ಪ್ರತಿತಂತ್ರವನ್ನ ಹೂಡಿದ್ದಾರೆ. ಅದೇನು ಅಂತ ನಾವು ಹೇಳ್ತೀವಿ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಸ್ಪೆಷಲ್. ನಾನು ನಿಶ್ಚಿತ. ಸಿದ್ದರಾಮಯ್ಯ ಪಂಚ ಪಂಚ್ಗೆ ಡಿಕೆಶಿ ರಿವರ್ಸ್ ಪಂಚ್. ದಿನ ದಿನಕ್ಕೂ ರಂಗೇರ್ತಾ ಇದೆ ಕುರ್ಚಿ ಕಾಳಗ. ಸಂಪುಟ ವಿಸ್ತರಣೆ ವಿರುದ್ಧ ಡಿಕೆ ಮೆಗಾ ಫೈಟ್. ಒಂದೇ ಕಲ್ಲಿಗೆ 5 ಹಕ್ಕಿ ಹೊಡೆಯೋದಕ್ಕೆ ಡಿಕೆ ಪ್ಲಾನ್. ಖರ್ಗೆ ಸುರ್ಜೇವಾಲಾ ಮೂಲಕ ರಾಹುಲ್ ಮನವೊಲಿಕೆ. ಸಿಎಂ ಕುರ್ಚಿಗಾಗಿ ಗೇಮ್ ಚೇಂಜರ್ ಡಿಕೆ ಶತಪ್ರಯತ್ನ. ರಾಜ್ಯದಲ್ಲಿ ಸಿಎಂ ಸೀಟಿಗೋಸ್ಕರ ನಡೀತಾ ಇರುವಂತಹ ಕ್ರಾಂತಿ ಸೆಪ್ಟೆಂಬರ್ನಿಂದ ನವೆಂಬರ್ಗೆ ಅದು ಜಂಪ್ ಆಗಿದೆ. ಇದೆಲ್ಲದರ ನಡುವೆ ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅಂಡ್ ಟೀಮ್ ಹಲವಾರು ದಾಳಿಗಳನ್ನ ಉಳಿಸ್ತಾನೆ ಇದ್ದಾರೆ. ಅದರಲ್ಲಿ ಪ್ರಮುಖವಾದದ್ದು ಸಿದ್ದರಾಮಯ್ಯ ಅವರ ಪಂಚ ಪಂಚ್. ಸಚಿವ ಸಂಪುಟ ಪುನರ್ರಚನೆ ಅನ್ನುವಂತಹ ಸಿದ್ದು ದಾಳ ಡಿಕೆಶಿಗೆ ಗಲಿಬಿಲಿ ಗೋಳೆಬ್ಬಿಸಿಟ್ಟಿದೆ. ಇದರಿಂದ ಔಹಾರಿರುವಂತಹ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಅಂಡ್ ಟೀಮ್ಗೆ ರಿವರ್ಸ್ ಪಂಚನ ಕೊಡೋದಕ್ಕೆ ಪ್ರತಿ ತಂತ್ರವೊಂದನ್ನ ಹೆಣೆದಿದ್ದಾರೆ. ರಾಜ್ಯ ಸರ್ಕಾರದ ಸಂಪುಟವನ್ನ ಪುನರ್ರಚನೆ ಮಾಡಿ ಕೆಲವು ಖಾತೆಗಳನ್ನ ಅದಲು ಬದಲು ಮಾಡಿ ಎದುರಾಳಿ ಗುಂಪಿನಲ್ಲಿ ಸೇರ್ಕೊಂಡಿರುವಂತಹ ಡಿಕೆಶಿ ಬೆಂಬಲಿಗ ಶಾಸಕರನ್ನ ಅಧಿಕಾರದ ಆಸೆ ತೋರಿಸಿ ಛಿದ್ರಗೊಳಿಸೋದು ಸಿದ್ದರಾಮಯ್ಯ ಅವರ ಸದ್ಯದ ಪ್ರಮುಖ ಪ್ಲಾನ್ ಆಗಿದೆ. ಇದಕ್ಕೆ ಕೌಂಟರ್ ಅನ್ನ ಕೊಡೋದಕ್ಕೆ ಹೊರಟಿರುವ ಡಿಕೆ ಸಚಿವ ಸಂಪುಟ ಪುನರಚನೆಯ ಮಾತೇ ನಮ್ಮ ಹೈಕಮಾಂಡ್ ಮುಂದೆ ಇಲ್ಲ.
ಅದೆಲ್ಲ ಊಹಾಪೋಹದ ಮಾತುಗಳು. ಈ ಕುರಿತಂತೆ ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ಚರ್ಚೆ ಸಹ ನಡೆದಿಲ್ಲ ಅಂತ ಮಾಧ್ಯಮದ ಎದುರು ಬಹಿರಂಗವಾಗಿಯೇ ಹೇಳ್ಬಿಟ್ಟಿದ್ದಾರೆ. ಇದನ್ನ ತಡೆ ಹಿಡಿಯೋದಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಜೊತೆಗೆ ಪರ್ಸನಲ್ ಆಗಿ ಡಿಕೆಶಿ ಚರ್ಚೆಯನ್ನ ನಡೆಸಿದ್ದಾರೆ. ಈ ವಿಚಾರವನ್ನ ರಾಹುಲ್ ಗಾಂಧಿ ಗಮನಕ್ಕೂ ತಂದು ಅವರ ಮನವನ್ನ ಓಲೈಸೋದಕ್ಕೆ ಕೋರ್ಕೊಂಡಿದ್ದಾರೆ. ಇನ್ನು ಇದರ ಪರಿಣಾಮವಾಗಿ ನಿನ್ನೆ ನಡೆದಂತಹ ಸಿಎಂ ಡಿನ್ನರ್ ಪಾರ್ಟಿಯಲ್ಲಿ ಬಿಹಾರ ಎಲೆಕ್ಷನ್ ವಿಚಾರ ಬಿಟ್ರೆ ಸಂಪುಟ ಪುನರಚನೆ ಕುರಿತಂತೆ ಔಪಚಾರಿಕವಾಗಿಯೂ ಯಾರೂ ಚರ್ಚೆಯನ್ನ ನಡೆಸಿಲ್ಲ. ರಾಹುಲ್ ಕಟ್ಟಪ್ಪಣೆಯಂತೆ ಮಾಧ್ಯಮಗಳ ಮುಂದೆಯೂ ಇದ್ರ ಬಗ್ಗೆ ಯಾರೂ ಅನುಮಾನ ಬರುವಂತೆ ಮಾತನಾಡಿಲ್ಲ. ಅಷ್ಟರ ಮಟ್ಟಿಗೆ ಡಿಕೆ ತಮ್ಮ ದಾಳದಲ್ಲಿ ಯಶಸ್ವಿಯಾಗಿದ್ದಾರೆ. ಡಿಕೆಶಿ ಅವರ ಈ ತಂತ್ರದ ಹಿಂದೆ ಪ್ರಮುಖ 5 ಲೆಕ್ಕಾಚಾರ ಇದೆ. ಸಂಪುಟ ವಿಸ್ತರಣೆ ಎನ್ನುವಂತಹ ಬೀಸೋ ದೊಣ್ಣೆಯಿಂದ ಸದ್ಯಕ್ಕೆ ತಪ್ಪಿಸ್ಕೊಳ್ಳೋದು ಮೊದಲನೇದು. ಜೊತೆಗೆ ಬಳಿ ಇರುವಂತಹ 35ಕ್ಕೂ ಹೆಚ್ಚು ಸಮರ್ಥಕ ಶಾಸಕರನ್ನ ಹಿಡಿದಿಟ್ಕೊಳ್ಳೋದು ಎರಡನೇ ಗುರಿ. ಒಂದ್ ವೇಳೆ ಸಂಪುಟ ಪುನರಚನೆ ಆದ್ರೆ ಡಿಸಿಎಂ ಆಗಿರುವ ಡಿಕೆ ಶಿವಕುಮಾರ್ ಒಬ್ರಿಗೆ ಒಂದೇ ಹುದ್ದೆ ಅನ್ನುವಂತಹ ನಿಯಮದ ಅಡಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಡ್ಬೇಕಾದಂತಹ ಪರಿಸ್ಥಿತಿ ಎದುರಾಗದಂತೆ ಎಚ್ಚರವನ್ನ ವಹಿಸೋದು ಮೂರನೇದು. ಈಗಿರುವಂತಹ ಸಂಪುಟ ವಿಸ್ತರಣೆ ಕೂಗನ್ನೇ ತಡೆದು ಡಿಸಿಎಂ ಹುದ್ದೆಯಲ್ಲಿ ಪ್ರಾಬಲ್ಯ ಸಾಧಿಸೋದು ನಾಲ್ಕನೇದಾಗಿದೆ. ಮುಂಬರುವ ಸರಣಿ ಚುನಾವಣೆಗಳ ಹಿನ್ನೆಲೆಯಲ್ಲಿ ಡಿಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷ ಎರಡೂ ಹುದ್ದೆಯನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ಸಿಎಂ ಕುರ್ಚಿಗೆ ಈಸಿಯಾಗಿ ಟವಲ್ ಅನ್ನ ಹಾಕಬಹುದು ಅನ್ನುವಂತಹ ಐದನೆಯ ಮತ್ತು ಅಂತಿಮ ಲೆಕ್ಕಾಚಾರ ಡಿಕೆ ಶಿವಕುಮಾರ್ ಅವರದು. ಹಾಗಾಗಿ ಸಿದ್ದರಾಮಯ್ಯ ಅಂಡ್ ಟೀಮ್ನ ಪಂಚ ಪಂಚ್ಗೆ ಸಂಪುಟ ವಿಸ್ತರಣೆಯನ್ನೇ ತಡೆಯೊಡ್ಡೋದ್ರ ಮೂಲಕ ಏಕ್ ಮಾರ್ ಪಂಚ್ ತುಕಡ ಅನ್ನುವಂತಹ ರಿವರ್ಸ್ ಪಂಚನ ಕೊಡೋದಕ್ಕೆ ಡಿಕೆಶಿ ಹೊರಟಿದ್ದಾರೆ. ಹಳ್ಳಿಯಿಂದ ದಿಲ್ಲಿವರೆಗೂ ರಾಜಕಾರಣದ ಪಟ್ಟುಗಳನ್ನ ಕಲಿತಿರುವಂತಹ ಗೇಮ್ ಚೇಂಜರ್ ಡಿಕೆ ಶಿವಕುಮಾರ್ ಇದರ ಮೂಲಕ ಒಂದೇ ಕಲ್ಲಿಗೆ 5 ಹಕ್ಕಿಗಳನ್ನ ಹೊಡೆಯೋದಕ್ಕೆ ಹೊರಟಿರೋದೇನೋ ನಿಜ. ಆದ್ರೆ ಇದೆಲ್ಲ ಡಿಕೆ ಅಂದ್ಕೊಂಡಂತೆ ಆಗ್ಬಿಡುತ್ತಾ? ಇದಕ್ಕೂ ಪ್ರತಿಯಾಗಿ ಸಿದ್ದು ಅಂಡ್ ಟೀಮ್ ಹೂಡುವಂತಹ ಪ್ರತಿತಂತ್ರ ಯಾವುದು ಅನ್ನುವಂತಹದನ್ನ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಫೋಕಸ್ ಟಿವಿ.